Hello, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಬಂದು ನನಗೆ ತುಂಬ ಜನ ಕೇಳ್ತಿದ್ರು, US ಅಲ್ಲಿರುವಂಥ ಮಕ್ಕಳಿಗೂ ನಮ್ಮ ಇಂಡಿಯಾಲಿ ಹುಟ್ಟಿರುವಂಥ ಮಕ್ಕಳಿಗೂ ಏನು ಡಿಫ್ರೆನ್ಸ್ ಇದೆ ಅಂತ. ಆಬ್ವಿಯಸ್ಲಿ ಕಂಟ್ರಿಗಿಂತ ಕಂಟ್ರಿಗೆ ಡಿಫ್ರೆನ್ಸ್ ತುಂಬಾ ಇರುತ್ತೆ, ಕಲ್ಚರೆಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಂಗಾಗಿ ಅಲ್ಲಿನ ಮಕ್ಕಳಿಗೂ ಇಲ್ಲಿನ ಮಕ್ಕಳಿಗೂ ಏನು ಡಿಫ್ರೆನ್ಸಸ್ ಇರುತ್ತೆ ಸ್ವಲ್ಪ ಹೇಳಿ ಅಂತೆಲ್ಲ ಕೇಳಿದರು. ಸೊ ಹಂಗಾಗಿ ನಾನು ಈ ವಿಡಿಯೋಲಿ ಕಂಪ್ಲೀಟಾಗಿ ಹೇಳ್ತೀನಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's get into the video.
Obviously ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಡಿಫ್ರೆನ್ಸಸ್ ಇದ್ದೇ ಇರುತ್ತೆ. ಸೊ ಇಲ್ಲಿನ ಮಕ್ಕಳಿಗೂ ಅಲ್ಲಿನ ಮಕ್ಕಳಿಗೂ ತುಂಬಾ ಅಜಗಜಾಂತರ ಡಿಫ್ರೆನ್ಸ್ ಇದೆ. ಏನು ಅಂತ ನಾನು ಒಂದೊಂದಾಗೆ ಹೇಳ್ತೀನಿ. ಫಸ್ಟ್ ಬಂದು ಎಜುಕೇಷನ್ ತೊಗೊಳ್ಳೋಣ. ಈಗ ನಮ್ಮ ಇಂಡಿಯಾಲಾದರೆ ನಾವು ಒಂದೊಂದು ಕ್ಲಾಸ್ಗೆ ಏನಿಲ್ಲ ಅಂದ್ರೂ ಒಂದು 50ರಿಂದ 60 ಜನವರೆಗೂ ಇರ್ತೀವಿ. ಯೂನಿಫಾರ್ಮ್ ಬಂದು ಕಂಪಲ್ಸರಿ. ಇಲ್ಲೆಲ್ಲ US ಅಲ್ಲಿ ಹೆಂಗಂದರೆ ಒಂದು ಕ್ಲಾಸ್ಗೆ ಲಿಮಿಟೆಡ್ ನಂಬರ್ ಆಫ್ ಸೀಟ್ಸ್ ಅಂತ ಇರುತ್ತೆ. ಸೊ ಈಗ ಕಿಂಡರ್ ಗಾರ್ಡನ್ ತೊಗೊಂಡ್ರೆ ಒಂದು ಕ್ಲಾಸ್ಗೆ ಒಂದು 10ರಿಂದ 12 ಜನ ಇರ್ತಾರೆ ಅಷ್ಟೇ. ಇಲ್ಲಿ ಯೂನಿಫಾರ್ಮು ಕೂಡ ಅಷ್ಟೇ ಕಂಪಲ್ಸರಿ ಇಲ್ಲ, ಯೂನಿಫಾರ್ಮೇ ಇಲ್ಲ. ಫಸ್ಟ್ ಆಫ್ ಆಲ್ ಯೂನಿಫಾರ್ಮ್ ಅನ್ನೋ ಕಾನ್ಸೆಪ್ಟ್ ಇಲ್ಲ. ಇಲ್ಲಿ ಡ್ರೆಸ್ ಬಂದು ಫ್ಲೆಕ್ಸಿಬಲ್, ಯಾವ ಡ್ರೆಸ್ ಬೇಕಾದರೂ ಹಾಕೊಂಡು ಹೋಗ್ಬೋದು. ಸೊ ಆ ಥರ ಒಂದು ಇಲ್ಲಿ ಫುಲ್ ಫ್ರೀಡಮ್ ಕೊಟ್ಟಿರ್ತಾರೆ ಮಕ್ಕಳಿಗೆ ಇಲ್ಲಿ. ಆ್ಯಂಡ್ ಮನೆಯಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಫ್ರೀಡಮ್ ಇರುತ್ತೆ, ಆ್ಯಂಡ್ ಸ್ಕೂಲ್ಸಲ್ಲೂ ಅಷ್ಟೇ ತುಂಬಾ ಫ್ರೀಡಮ್ ಕೊಟ್ಟಿರ್ತಾರೆ. ಬಟ್ ನಮ್ಮ ಇಂಡಿಯನ್ ಸ್ಕೂಲ್ಸಲ್ಲಿ ನಮ್ಗೆ ಆ ಥರ ಇಲ್ಲ. ನಮ್ಮ ಇಂಡಿಯಾಲಿರುವಂಥ ಸ್ಕೂಲ್ಸ್ಗೂ ಮತ್ತು ಇಲ್ಲಿ US ಅಲ್ಲಿರುವಂಥ ಸ್ಕೂಲ್ಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ನಮ್ಮ ಇಂಡಿಯಾಲಾದರೆ ಒಂದು ಫಸ್ಟ್ ಸ್ಟ್ಯಾಂಡರ್ಡಿಂದಾನೇ ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ಎಕ್ಸಾಮ್ಸ್ ಎಲ್ಲ ಏನೂ ಇರಲ್ಲ. ಸೊ ಇಲ್ಲಿ ಅಷ್ಟೊಂದು ಪ್ರೆಷರ್ ಎಲ್ಲ ಇರಲ್ಲ ಮಕ್ಕಳಿಗೆ, ಫುಲ್ ಫ್ರೀಡಮ್ ಕೊಟ್ಟಿರ್ತಾರೆ ಸ್ಕೂಲಲ್ಲೂ ಅಷ್ಟೇ ಮನೆಯಲ್ಲೂ ಅಷ್ಟೇ. ಬಟ್ ನಮ್ಮ ಇಂಡಿಯಾಲಿ ಹಂಗಿಲ್ಲ, ನಾವು ಎಲ್ಲಿ ರಿಸ್ಟ್ರಿಕ್ಟ್ ಮಾಡಬೇಕು ಅಲ್ಲಿ ಮಕ್ಕಳನ್ನ ಮಾಡ್ತೀವಿ. ಸ್ಕೂಲಲ್ಲೂ ಅಷ್ಟೇ, ಏನಾದರೂ ತಪ್ಪು ಮಾಡಿದ್ರೆ ಮಕ್ಕಳು ಹೇಳ್ತಾರೆ, ಹೊಡಿತಾರೆ, ಮಾಡ್ತಾರೆ. ಬಟ್ ಇಲ್ಲೆಲ್ಲ ಹಂಗಿಲ್ಲ, ಫುಲ್ ಫ್ರೀಡಮ್ ಕೊಟ್ಟಿರ್ತಾರೆ ಮಕ್ಕಳಿಗೆ, ಏನು ಬೇಕೋ ಅದು ಮಾಡ್ಕೋಬೋದು ಆ ಥರ. ಬಟ್ ಅದು ಒಂಥರ ತಪ್ಪೆ ಅಂತ ಹೇಳ್ಬೋದು. ಮಕ್ಕಳಿಗೆ ಎಷ್ಟು ಬುದ್ಧಿ ಹೇಳಬೇಕೋ ಅಷ್ಟು ಬುದ್ಧಿ ಹೇಳಿದ್ರೇ ಒಳ್ಳೆಯದು. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟರೆ ಅವ್ರು ಏನು ಕಲಿತಾರಲ್ವ.
US ಅಲ್ಲಿ ಸ್ಕೂಲ್ಸ್ ಹೇಗಿರುತ್ತೆ ಆ್ಯಂಡ್ ಎಜುಕೇಷನ್ ಸಿಸ್ಟಮ್ ಹೇಗಿರುತ್ತೆ ಅಂತ ನಾನು ಒಂದು ಲಾಂಗ್ ವಿಡಿಯೋನೇ ಮಾಡಿದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ.
ಫ್ಯಾಮಿಲಿ ಬಗ್ಗೆ ಹೇಳ್ತೀನಿ. ಇಂಡಿಯಾಲಾದರೆ ನಾವು ಫ್ಯಾಮಿಲಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತ ಎಲ್ಲರಿಗೂ ಗೊತ್ತಿದೆ. ನಮ್ಮ ಇಂಡಿಯಾಲಿ ಫಸ್ಟ್ ಪ್ರಿಯಾರಿಟಿ ಬಂದು ನಾವು ಫ್ಯಾಮಿಲಿಗೆ ಕೊಡ್ತೀವಿ. ಫ್ಯಾಮಿಲಿಯಲ್ಲಿ ಗ್ರ್ಯಾಂಡ್ ಪೇರೆಂಟ್ಸು ಅಥವಾ ಮನೆಯಲ್ಲಿ ಕಸಿನ್ಸ್ ಇರ್ತಾರೆ, ಈ ಥರ ರಿಲೇಟಿವ್ಸು. ಸೊ ಯಾರೇ ಇರಲಿ ಅವ್ರಿಗೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ. ಸೊ ಈ ಥರ ಫ್ಯಾಮಿಲಿ ಜೊತೆ ನಮಗೆ ಸ್ಟ್ರಾಂಗ್ ಬಾಂಡಿಂಗ್ ಇರುತ್ತೆ ಇಂಡಿಯನ್ ಕಿಡ್ಸ್ಗೆ. ಬಟ್ US ಅಲ್ಲಿ ಬಂದು ಈ ಥರ ಜಾಯಿಂಟ್ ಫ್ಯಾಮಿಲೀಸ್ ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಎಲ್ಲ ಅಂದರೆ ಇಂಡಿಪೆಂಡೆಂಟ್ ಆಗಿ ಸಪ್ರೇಟ್ ಸಪ್ರೇಟಾಗಿರ್ತಾರೆ. ಸೊ ಹಂಗಾಗಿ ಇಲ್ಲಿ ಫ್ಯಾಮಿಲಿ ಜೊತೆ ಬಾಂಡಿಂಗು ಅಷ್ಟಾಗಿರಲ್ಲ ನಮ್ಮ ಇಂಡಿಯಾ ಕಿಡ್ಸ್ಗೆ ಕಂಪೇರ್ ಮಾಡಿದ್ರೆ. ಇಲ್ಲಿ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಬಂದು ಕಾಮನ್ ಆಗೇ ಇರುತ್ತೆ. ಸೊ ಅಂದರೆ ಜಾಯಿಂಟ್ ಫ್ಯಾಮಿಲಿ ಅಷ್ಟೊಂದು ನಾವು ಎಲ್ಲೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇಲ್ಲಿ ಫಾರಿನ್ ಕಂಟ್ರೀಸಲ್ಲಿ. ಮತ್ತು ಫಾರಿನ್ ಕಂಟ್ರೀಸಲ್ಲಿ ಮಕ್ಕಳನ್ನ ಎನ್ಕರೇಜ್ ಮಾಡ್ತಾರೆ, ಅಂದರೆ ಇಂಡಿಪೆಂಡೆಂಟ್ ಆಗಿರೋಕ್ಕೆ, ಮತ್ತು ಅವರು ಡಿಸಿಷನ್ನ ಅವರೇ ತಗೊಳ್ಳೋ ಥರ ಎನ್ಕರೇಜ್ ಮಾಡ್ತಾರೆ ಇಲ್ಲಿ, ಇಂಡಿಪೆಂಡೆಂಟ್ ಆಗಿ ನೀವಿರಿ ಅಂತ.
ಸೊ ಹಂಗಾಗಿ ಇಲ್ಲಿ ಅಷ್ಟೊಂದು ಫ್ಯಾಮಿಲಿ ಡಿಸಿಷನ್ ಆಗಿರ್ಬೋದು ಅಥವಾ ಪೇರೆಂಟ್ಸ್ ಡಿಸಿಷನ್ನು ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ ಫಾರಿನ್ ಕಂಟ್ರೀಸಲ್ಲಿ. ಸೊ ನಮ್ಮ ಇಂಡಿಯಲ್ಲಿ ಬಂದರೆ ನಾವು ಪೇರೆಂಟ್ಸ್ ಏನು ಡಿಸಿಷನ್ ತೊಗೊತೀವಿ ಅದ್ರ ಮೇಲೆ ಹೋಗ್ತೀವಿ. ಬಟ್ ಇಲ್ಲೆಲ್ಲ ಹಾಗೆ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾವು ನಮ್ಮ ಇಂಡಿಯನ್ ಮಕ್ಕಳಿಗೆ ನಮ್ಮ ಕಲ್ಚರ್ ಬಗ್ಗೆ ಆಗಿರ್ಬೋದು ಅಥವಾ ಹಬ್ಬಗಳು ಏನೇ ಬರಲಿ, ಫ್ಯಾಮಿಲಿಯಲ್ಲಿ ಒಂದು ಏನೋ ಒಂದು ಫೆಸ್ಟಿವಲ್ ಆಯಿತು, ಸೊ ಅದ್ರ ಬಗ್ಗೆ ಎಲ್ಲ ನಾವು ಚಿಕ್ಕ ಮಕ್ಕಳಿಂದನೇ ಅವ್ರಿಗೆ ಹೇಳ್ಕೊತಾ ಹೋಗ್ತೀವಿ. ಸೊ ಹಂಗಾಗಿ ಅವ್ರಿಗೆ ಮಕ್ಕಳಿಂದಾನೇ ನಮ್ಮ ಕಲ್ಚರ್ನ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಸೊ ದೊಡ್ಡವರಾದಮೇಲೆ ಆಬ್ವಿಯಸ್ಲಿ ಅದನ್ನೇ ಅವರು ಫಾಲೋ ಮಾಡ್ತಾರೆ. ಬಟ್ ಫಾರಿನ್ ಕಂಟ್ರೀಸಲ್ಲಿ ಅವರು ಟ್ರೆಡಿಷ್ನಲ್ ಪ್ರಾಕ್ಟೀಸಸ್ ಏನಿದೆ ಅದನ್ನೆಲ್ಲ ಅವರು ಅಷ್ಟಾಗಿ ಹೇಳ್ಕೊಡಲ್ಲ. ಸೊ ಇಲ್ಲಿನ ಮಕ್ಕಳಿಗೆ ಅಷ್ಟೊಂದು ಅವ್ರ ಕಲ್ಚರ ಬಗ್ಗೆ ಅಥವಾ ಅವ್ರ ಟ್ರೆಡಿಷನ್ ಬಗ್ಗೆ ಅಷ್ಟೊಂದು ಗೊತ್ತಿರಲ್ಲ. ನಾವು ನಮ್ಮ ಇಂಡಿಯನ್ ಕಿಡ್ಸ್ಗೆ ಓ ಇದು ದೇವರು, ಇದನ್ನು ನಮಸ್ಕಾರ ಮಾಡಬೇಕು ಅಂತ ನಾವು ಒಂದು ರಿಲಿಜನ್ ಬಿಲೀಫ್ ಅಂತ ಹೇಳ್ತೀವಲ್ಲ, ಆ ಥರ ನಾವು ಮಕ್ಕಳಿಗೆ ಹೇಳ್ಕೊಡ್ತಾ ಬರ್ತೀವಿ. ಸೊ ಅವರು ಅದನ್ನು ನಂಬ್ತಾ, ಪೇರೆಂಟ್ಸ್ ನಾವು ಏನು ಹೇಳ್ಕೊಡ್ತೀವಿ ಅದನ್ನೇ ನಂಬ್ತಾರೆ, ಅದನ್ನೇ ಅವರು ಫಾಲೋ ಕೂಡ ಮಾಡ್ತಾರೆ. ಬಟ್ ಇಲ್ಲಿ ಫಾರಿನ್ ಕಂಟ್ರೀಸಲ್ಲಿ ಆ ಥರ ರಿಲಿಜಿಯಸ್ ಬಿಲೀಫ್ ಎಲ್ಲ ಸ್ವಲ್ಪ ಕಮ್ಮಿ, ಅವರು ನಂಬೋದು ಇಲ್ಲ ಅದನ್ನೆಲ್ಲ. ಸೊ ಅವ್ರಿಗೆ ಹೆಂಗೆ ಬೇಕೋ ಹಂಗಿರ್ತಾರೆ. ಸೊ ಇಲ್ಲೆಲ್ಲ ನಂಬೋದು ಸ್ವಲ್ಪ ಕಮ್ಮಿ. ಮತ್ತು ಇಲ್ಲಿ ಆ್ಯಕ್ಟಿವಿಟೀಸ್ ಬಗ್ಗೆ ಹೇಳ್ತೀನಿ, ಅಂದರೆ ಆಟ ಏನು ಆಡ್ತಾರೆ ಮಕ್ಕಳು, ಸೊ ಅದ್ರ ಬಗ್ಗೆ ಪ್ಲೇ ಆ್ಯಂಡ್ ಲೀಜರ್ ಆ್ಯಕ್ಟಿವಿಟೀಸ್ ಬಗ್ಗೆ ಹೇಳ್ತೀನಿ. ಇಂಡಿಯಾಲಾದರೆ ನಮಗೆ ಆಚೆ ಕಡೆ ಹೋದರೆ ಸಿಕ್ಕಾಪಟ್ಟೆ ಆಪರ್ಚುನಿಟೀಸ್ ಸಿಗುತ್ತೆ, ಅಂದರೆ ಆಟ ಆಡೋಕ್ಕೆ ಔಟ್ಡೋರ್ ಪ್ಲೇ ಗೇಮ್ಸ್ ಏನಿದೆ ಅದನ್ನೆಲ್ಲ ಆಟ ಆಡೋಕ್ಕೆ ಸಿಗುತ್ತೆ. ಯಾಕಂದರೆ ನಮಗೆ ಅಲ್ಲಿ ಬಿಸಿಲಿರುತ್ತೆ, ಸೊ ಆಲ್ಮೋಸ್ಟ್ ನಮಗೆ ಸಮ್ಮರ್ ಸೀಸನ್ನೇ ಇರುತ್ತೆ ನಮ್ಮ ಇಂಡಿಯಾಲೆಲ್ಲ. ಹಂಗಾಗಿ ನಾವು ಮಕ್ಕಳನ್ನ ಹೊರಗಡೆನೇ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಆಟ ಆಡೋಕ್ಕೆ. ಇಂಡೋರು ಸ್ವಲ್ಪ ಕಮ್ಮಿ, ಔಟ್ಡೋರಲ್ಲಿ ಜಾಸ್ತಿ ಆಡ್ತಾರೆ. ಮತ್ತು ನಮ್ಮ ಟ್ರೆಡಿಷ್ನಲ್ ಗೇಮ್ಸ್ ಏನಿದೆ ಇವಾಗ ಫಾರ್ ಎಕ್ಸಾಂಪಲು ಚೌಕಾಬಾರ, ಅದೆಲ್ಲ ನಾವು ಟ್ರೆಡಿಷ್ನಲ್ ಗೇಮ್ಸ್ ಹಳೆ ಕಾಲದಲ್ಲಿ ಆಡ್ತಿದ್ರಲ್ವ, ಸೊ ಹಾಗಾಗಿ ಅದನ್ನೆಲ್ಲ ಮಕ್ಕಳಿಗೆ ಈಗಲೂ ಹೇಳ್ಕೊಡ್ತಾರೆ. ಬಟ್ ಇಲ್ಲೆಲ್ಲ ಅದೆಲ್ಲ ಸ್ವಲ್ಪ ಕಮ್ಮಿ. ಇಲ್ಲಿ ವೆಸ್ಟರ್ನ್ ಕಿಡ್ಸ್ ಬಂದು ಎಜುಕೇಷ್ನಲ್ ಆ್ಯಕ್ಟಿವಿಟೀಸ್ ಏನಿರುತ್ತೆ ಅದ್ರ ಮೇಲೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಇಲ್ಲಿದೆಲ್ಲ ಔಟ್ಡೋರ್ ಗೇಮ್ಸ್ ಸ್ವಲ್ಪ ಕಮ್ಮಿನೇ, ಇಂಡೋರ್ ಗೇಮ್ಸ್ ಜಾಸ್ತಿ. ಯಾಕಂದರೆ ಇಲ್ಲಿ ಕ್ಲೈಮೇಟ್ ಕೂಡ ಸಪೋರ್ಟ್ ಮಾಡಲ್ಲ, ಯಾವಾಗಲೂ ಚಳಿನೇ ಇರುತ್ತೆ. ಸೊ ಹೊರಗಡೆ ಎಲ್ಲ ಹೋಗಿ ಆಡೋಕ್ಕಾಗಲ್ಲ. ಸಮ್ಮರ್ ಅನ್ನೋದು ಸ್ವಲ್ಪ ಕಮ್ಮಿ ಇರುತ್ತೆ ಇಲ್ಲಿ. ಸೊ ಹಂಗಾಗಿ ಸಮ್ಮರ್ ಸೀಸನಲ್ಲಿ ಹೊರಗಡೆ ಹೋಗಿ ಜಸ್ಟ್ ಸೈಕ್ಲಿಂಗು, ಸ್ಕೂಟರು ಅದು ಇದು ಓಡಿಸ್ತಾರಷ್ಟೇ. ಬಟ್ ಈ ಥರ ಟ್ರೆಡಿಷ್ನಲ್ ಗೇಮ್ಸ್ ಎಲ್ಲ ಇಲ್ಲಿ US ಅಲ್ಲಿ ಯಾರೂ ಆಡಲ್ಲ. ಬಟ್ ನಮ್ಮ ಇಂಡಿಯಾಲಾದರೆ ನಮಗೆ ವೆದರ್ ಕೂಡ ಸಪೋರ್ಟ್ ಮಾಡುತ್ತೆ. ಸೊ ಹಂಗಾಗಿ ನಾವೆಲ್ಲ ಹೊರಗಡೆನೇ ಆಟ ಆಡ್ತೀವಿ. ಆ್ಯಂಡ್ ಟ್ರೆಡಿಷ್ನಲ್ ಗೇಮ್ಸ್ ಏನಿದೆ ಅದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ. ನಮ್ಮ ಇಂಡಿಯನ್ ಸ್ಕೂಲ್ಸಲ್ಲಿ ಈಗ ಟೆಕ್ಸ್ಟ್ ಬುಕ್ಕಲ್ಲಿ ಏನಿರುತ್ತೆ ಅದನ್ನು ಟೀಚ್ ಮಾಡ್ತಾರೆ, ಅಂದರೆ ಏನು ಇದೆ ಅದನ್ನು ಓದಿ ವಿತೌಟ್ ಪ್ರಾಕ್ಟಿಕಲ್ ಆಗಿ ಹೇಳ್ತಾರೆ ಬಾಯಲ್ಲೇ. ಬಟ್ ಇಲ್ಲಿ US ಅಲ್ಲೆಲ್ಲ ಪ್ರಾಕ್ಟಿಕಲ್ ಆಗಿ ಅವ್ರು ಮಾಡಿ ತೋರಿಸ್ತಾರೆ. ಸೊ ಅವರು ಅದರಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತಾರೆ. ಸೊ ಪ್ರಾಕ್ಟಿಕಲ್ ಆಗಿ ಮಾಡೋದ್ರಿಂದ ಮಕ್ಕಳಿಗೂ ಆ ಆ್ಯಕ್ಟಿವಿಟಿ ಮೇಲೆ ಇಂಟ್ರೆಸ್ಟು ಬರುತ್ತೆ ಆ್ಯಂಡ್ ಆ ಸಬ್ಜೆಕ್ಟ್ನ ಕಲಿಯೋಂಗೂ ಆಗುತ್ತೆ ಮಕ್ಕಳಿಗೆ. ಮತ್ತು ನಾವು ಇಂಡಿಯನ್ ಕಿಡ್ಸ್ಗೆ ನಾವು ಡಿಫ್ರೆಂಟ್ ಲ್ಯಾಂಗ್ವೇಜಸ್ನ ಟೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈಗ ನಾವು ಕನ್ನಡ ಮಾತಾಡ್ತಾ ಇರ್ತೀವಿ, ಸೊ ಮನೇಲಿ ಕನ್ನಡನ ಹೇಳ್ಕೊಡ್ತೀವಿ. ಆ್ಯಂಡ್ ಫಸ್ಟ್ ಲ್ಯಾಂಗ್ವೇಜ್ ಕರ್ನಾಟಕದಲ್ಲಿ ಕನ್ನಡ ಆಗಿರೋದ್ರಿಂದ ಆಬ್ವಿಯಸ್ಲಿ ಕನ್ನಡ ಕಲಿತಾರೆ. ಹಾಗಾಗಿ ಇಂಗ್ಲೀಷ್ ಕೂಡ ಅಷ್ಟೇ ಸೆಕೆಂಡ್ ಲ್ಯಾಂಗ್ವೇಜು. ಸ್ಕೂಲಲ್ಲೆಲ್ಲ ಇಂಗ್ಲೀಷಲ್ಲಿ ಟೀಚ್ ಮಾಡೋದ್ರಿಂದ ಇಂಗ್ಲೀಷು ಕೂಡ ಕಲಿತಾರೆ. ಈ ಥರ ಮಕ್ಕಳು ಒಂದು 2ರಿಂದ 3 ಲ್ಯಾಂಗ್ವೇಜ್ವರೆಗೂ ಕಲಿತಾರೆ ಒಂದು 5ರಿಂದ 6 ವರ್ಷದ ಒಳಗಡೆ. ಸೊ ಫ್ಲೂಯೆಂಟಾಗಿ ಒಂದು 3 ಲ್ಯಾಂಗ್ವೇಜಸ್ ಅಂತೂ ಕಂಪಲ್ಸರಿ ಮಾತಾಡ್ತಾರೆ ಮಕ್ಕಳು. ಬಟ್ ಇಲ್ಲಿ US ಅಲ್ಲಿ ಬಂದು ಏನಿಲ್ಲ, ಒಂದೇ ಲ್ಯಾಂಗ್ವೇಜ್ಗೆ ಸ್ಟಿಕ್ ಆನ್ ಆಗಿರ್ತಾರೆ ಅವರು. ಅದು ಇಂಗ್ಲೀಷು. ಇಂಗ್ಲೀಷ್ ಬಿಟ್ಟರೆ ಬೇರೆ ಯಾವ ಲ್ಯಾಂಗ್ವೇಜು ಬರಲ್ಲ ಇಲ್ಲಿ ಫಾರಿನ್ ಕಂಟ್ರೀಸಲ್ಲಿ. ಅವ್ರ ಲ್ಯಾಂಗ್ವೇಜ್ ಏನಿರುತ್ತೆ ಅದು ಮಾತ್ರ ಅವರು ಇಂಪಾರ್ಟೆನ್ಸ್ ಕೊಡ್ತಾರೆ, ಬೇರೆ ಲ್ಯಾಂಗ್ವೇಜ್ಗೆ ಇಂಪಾರ್ಟೆನ್ಸ್ ಕೊಡಲ್ಲ. ಟೆಕ್ನಾಲಜಿ ಆ್ಯಂಡ್ ಸ್ಕ್ರೀನ್ ಟೈಮಿಗೆ ಬಂದರೆ ನಮ್ಮ ಇಂಡಿಯನ್ ಕಿಡ್ಸ್ಗೆ ನಾವು ಸ್ಕ್ರೀನ್ ಟೈಮ್ನ ರೆಸ್ಟ್ರಿಕ್ಟ್ ಮಾಡ್ತೀವಿ, ಜಾಸ್ತಿ ಕೊಡಲ್ಲ. ಆ್ಯಂಡ್ ಸ್ಕೂಲ್ಸಲ್ಲೂ ಅಷ್ಟೇ ಮೊಬೈಲ್ಸ್ ಎಲ್ಲ ಅಲೋ ಇಲ್ಲ. ಮಕ್ಕಳಿಗೆ ಸ್ಕ್ರೀನ್ ಕೊಟ್ಟರು, ಅಂದರೆ ಮೊಬೈಲ್ಸ್ ಎಲ್ಲ ಕೊಟ್ಟರು ನಾವು ಮಾನಿಟರ್ ಮಾಡ್ತಾ ಇರ್ತೀವಿ, ಮಕ್ಕಳು ಏನು ಮಾಡ್ತಾ ಇರ್ತಾರೆ ಏನು ಅದು ಇದು ಅಂತೆಲ್ಲ. ಬಟ್ ಇಲ್ಲಿ US ಅಲ್ಲಿ ಮಕ್ಕಳಿಗೇನೆ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಮೊಬೈಲ್ ಕೊಡ್ಸಿರ್ತಾರೆ. ಆ್ಯಂಡ್ ಸ್ಕೂಲ್ಸಲ್ಲೂ ಅಷ್ಟೇ ಮಕ್ಕಳಿಗೆಲ್ಲ ಮೊಬೈಲ್ಸ್ ಅಲೋ ಇದೆ. ಅವ್ರಿಗೆ ಒಂದು ಪರ್ಸ್ನಲ್ ಡಿವೈಸ್ ಅಂತ ಇಲ್ಲಿ ಕೊಡಿಸ್ತಾರೆ. ಸೊ ಅವರು ಎಂಟರ್ಟೈನ್ಮೆಂಟ್ಗೆ ಯೂಸ್ ಮಾಡ್ಕೋತಾರೆ ಮತ್ತು ಓದೋಕ್ಕೂ ಯೂಸ್ ಮಾಡ್ಕೋತಾರೆ. ಈ ಥರ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಏನಿದೆ ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಯೂಸ್ ಮಾಡ್ತಿರ್ತಾರೆ ಮಕ್ಕಳೆಲ್ಲ. ಇಲ್ಲಿ ಜಾಸ್ತಿ ಸೋಷಿಯಲ್ ಆ್ಯಕ್ಟಿವಿಟೀಸು ಮತ್ತು ಎಂಟರ್ಟೈನ್ಮೆಂಟ್ ಪರ್ಪಸ್ಸು ಮತ್ತು ಲರ್ನಿಂಗ್ ಪರ್ಪಸ್ಗೆ ಮೊಬೈಲ್ಸ್ನೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಸೊ ಪೇರೆಂಟ್ಸು ಏನಿರ್ತಾರೆ US foreign ಕಂಟ್ರೀಸಲ್ಲಿ ಅವರು ಎನ್ಕರೇಜ್ ಮಾಡ್ತಿರ್ತಾರೆ ಮಕ್ಕಳನ್ನ. ಬಟ್ ನಮ್ಮ ಇಂಡಿಯಾಲಿ ನಾವು ರಿಸ್ಟ್ರಿಕ್ಟ್ ಮಾಡ್ತೀವಿ, ಮೊಬೈಲ್ ಜಾಸ್ತಿ ನೋಡಬಾರ್ದು, ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಎಲ್ಲ ಯೂಸ್ ಮಾಡಬಾರ್ದು ಒಂದು ಏಜ್ ಬರೋವರೆಗೂ ಅಂತೆಲ್ಲ. ಇಲ್ಲಿ US ಅಲ್ಲಿ ಅದೆಲ್ಲ ಕಾಮನ್ನು. ಮತ್ತು ಫುಡ್ ಹ್ಯಾಬಿಟ್ಸ್ ತೊಗೊಂಡ್ರೆ ನಮ್ಮ ಇಂಡಿಯನ್ ಕಿಡ್ಸಿಗೆ ನಾವು ಮನೆಯಲ್ಲೇ ಎಷ್ಟೇ ಕಷ್ಟ ಆದರೂ ನಾವು ಹೆಲ್ದಿ ಫುಡ್ನೇ ಮಕ್ಕಳಿಗೆ ಕೊಡೋಕ್ಕೆ ಪ್ರಿಫರ್ ಮಾಡ್ತೀವಿ. ಆ್ಯಂಡ್ ಅವ್ರಿಗೂ ಅಷ್ಟೇ ಹೆಲ್ದಿ ಫುಡ್ನೇ ಅಭ್ಯಾಸ ಮಾಡ್ತೀವಿ. ಆ್ಯಂಡ್ ಫ್ರೆಶ್ ಆಗಿ ಅಲ್ಲಿ ವೆಜಿಟೇಬಲ್ಸ್ ಎಲ್ಲ ಸಿಗುತ್ತೆ, ಸೊ ಅದನ್ನೇ ತೊಗೊಂಬಂದು ಕುಕ್ ಮಾಡಿ ನಾವು ಮಕ್ಕಳಿಗೆ ಫೀಡ್ ಮಾಡ್ತೀವಿ. ಬಟ್ ಇಲ್ಲಿ ವೆಸ್ಟರ್ನ್ ಕಂಟ್ರೀಸಲ್ಲಿ ಇಲ್ಲೆಲ್ಲ processed food, so frozen food ಆಗಿರುತ್ತೆ. ಇಲ್ಲಿ ಫ್ರೆಶ್ ಆಗಿ ಏನೂ ಸಿಗಲ್ಲ, ಫ್ರೀಸ್ ಮಾಡಿ ಇಟ್ಟಿರ್ತಾರೆ. ನಾವು ಅದೇ ತರಕಾರಿನ ತೊಗೊಂಬಂದು ತಿನ್ನಬೇಕು. ಮತ್ತು ನಾವು ಇಂಡಿಯಾಲಿ ತಿನ್ನೋದಕ್ಕೆ ಹ್ಯಾಂಡ್ಸ್ ಕಾಮನ್ ಆಗಿ ಯೂಸ್ ಮಾಡೇ ಮಾಡ್ತೀವಿ. ಬಟ್ ಇಲ್ಲೆಲ್ಲ ಆ ಥರ ಇಲ್ಲ. ಆಬ್ವಿಯಸ್ಲಿ ಎಲ್ಲರಿಗೂ ಇದು ಗೊತ್ತಿರೋ ವಿಚಾರನೇ. ಇಲ್ಲೆಲ್ಲ ಸ್ಪೂನ್ಸ್ ಯೂಸ್ ಮಾಡ್ತಾರೆ, ಕೈಯಲ್ಲೆಲ್ಲ ತಿನ್ನೋದು ಇಲ್ಲಿ ಕಾಮನ್ ಅಲ್ಲ. ಚಿಕ್ಕ ಮಕ್ಕಳಿಗೇನೆ ಇಲ್ಲಿ ವೆಸ್ಟರ್ನ್ ಕಂಟ್ರೀಸಲ್ಲಿ ಸ್ಪೂನಲ್ಲೆಲ್ಲ ಫೀಡ್ ಮಾಡೋದು ಆ್ಯಂಡ್ ಸ್ಪೂನಲ್ಲಿ ತಿನ್ನೋದೆಲ್ಲ ಅಭ್ಯಾಸ ಮಾಡಿಸಿರ್ತಾರೆ. ಸೊ ಹಂಗಾಗಿ ಇವ್ರಿಗೆ ಹ್ಯಾಂಡ್ಸಲ್ಲಿ ತಿನ್ನೋದು, ಕೈಯಲ್ಲಿ ತಿನ್ನೋದೆಲ್ಲ ಕಾಮನ್ ಅಲ್ಲ. ಬಟ್ ನಮ್ಮ ಇಂಡಿಯನ್ ಕಿಡ್ಸ್ಗೆ ನಾವು ಚಿಕ್ಕ ಮಕ್ಕಳಿಂದಾನೇ ಕೈಯಲ್ಲಿ ತಿನ್ನೋದು ಅಭ್ಯಾಸ ಮಾಡಿಸಿರ್ತೀವಿ. ಸೊ ಹಂಗಾಗಿ ಅವ್ರಿಗೆ ಅಷ್ಟೇ ಆಗಿ ಸ್ಪೂನಲ್ಲಿ ಫೋಕಲ್ಲಿ ಅಭ್ಯಾಸ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಮೋಸ್ಟ್ ಕಾಮನ್ಲಿ ಕೈಯೇ ಯೂಸ್ ಮಾಡ್ತಾರೆ ತಿನ್ನೋದಕ್ಕೆ. ಈಗ ಚಿಕ್ಕ ಮಕ್ಕಳಿಗೆ ಬಂದರೆ ಸೆರ್ಲಾಕ್ ಅಂತಾರೆ ನೋಡಿ, ಚಿಕ್ಕ ಮಕ್ಕಳಲ್ಲಿ ತಿನ್ನಿಸ್ತಾರಲ್ವ, ಸೊ ಅದನ್ನ ಯೂಶಲಿ ಮನೆಯಲ್ಲೇ ಮಾಡಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಕೊಡ್ತಾರೆ. ವೆಸ್ಟರ್ನ್ ಕಂಟ್ರೀಸಲ್ಲಿ ಅದೆಲ್ಲ ಫ್ರೋಸನ್ ಇಟ್ಟಿರ್ತಾರೆ, ರೆಡಿ ಮಾಡಿ ಫ್ರೋಸನ್ ಆಗಿ ಇಟ್ಟಿರ್ತಾರೆ. ತೊಗೊಂಬಂದು ನಾವು ಮಕ್ಕಳಿಗೆ ಜಸ್ಟ್ ಫೀಡ್ ಮಾಡೋದಷ್ಟೇ. ಹಂಗಾಗಿ ಇಲ್ಲಿ ಎಲ್ಲ ಪ್ರಾಸೆಸ್ಡ್ ಫುಡ್ಡೇ, ಫ್ರೋಸನ್ ಫುಡ್ಡು, ಅಷ್ಟಾಗಿ ಫ್ರೆಶ್ ಎಲ್ಲ ಸಿಗಲ್ಲ. ಸೋಷಿಯಲ್ ಲೈಫ್ ಬಗ್ಗೆ ಹೇಳ್ತೀನಿ. ನಾ ಇಂಡಿಯಾಲಿ ಯೂಶಲಿ ಏನು ಮಾಡ್ತಾರೆ, ಫ್ರೆಂಡ್ಸ್ ಇರ್ತಾರೆ. ಫ್ರೆಂಡ್ಸ್ ಏನಿದ್ರು ಸ್ಕೂಲ್ಗೆ ಹಾಯ್ ಬಾಯ್ ಅಷ್ಟೇ. ಸೊ ಮನೆ ಕರ್ಕೊಂಬಂದು ಮತ್ತು ವಾಪಸ್ ಹೋಗೋ ಥರ ಇಟ್ಕೋತಾರೆ. ಬಟ್ ಸ್ಲೀಪ್ ಓವರು ಅದೆಲ್ಲ ರಿಸ್ಟ್ರಿಕ್ಟ್ ಮಾಡ್ತೀವಿ ನಾವು. ಸ್ಲೀಪ್ ಓವರ್ ಅನ್ನೋ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿರುತ್ತೆ. ಅಂದರೆ ಫ್ರೆಂಡ್ಸ್ ಮನೇಲಿ ಹೋಗಿ ಒಂದು ನೈಟ್ ಮಲ್ಕೊಂಡು ನೆಕ್ಸ್ಟ್ ಡೇ ಬರೋ ಥರ. ಸೊ ಅದನ್ನೆಲ್ಲ ನಾವು ಇಂಡಿಯಾಲಿ ರೆಸ್ಟ್ರಿಕ್ಟ್ ಮಾಡ್ತೀವಿ, ಅದನ್ನು ನಾವು ಎನ್ಕರೇಜ್ ಮಾಡಲ್ಲ. ಬಟ್ ಇಲ್ಲಿ ವೆಸ್ಟರ್ನ್ ಕಂಟ್ರೀಸಲ್ಲಿ ಅದನ್ನೆಲ್ಲ ಅವ್ರು ಎನ್ಕರೇಜ್ ಮಾಡ್ತಾರೆ, ಅವ್ರಿಗೆ ತುಂಬಾ ಫ್ರೀಡಮ್ ಇರುತ್ತೆ. ಸೊ ಹಂಗಾಗಿ ಅವರು ಸ್ಲೀಪ್ ಓವರೆಲ್ಲ ಮಾಡ್ತಾರೆ ಫ್ರೆಂಡ್ಸ್ ಜೊತೆ. ಅಂದರೆ ಫ್ರೆಂಡ್ಸ್ ಮನೆಗೆ ಹೋಗಿ ಅಲ್ಲೇ ಇದ್ದು ನೆಕ್ಸ್ಟ್ ಡೇ ಬರೋ ಥರ. ಇಲ್ಲೆಲ್ಲ ಅದು common. Independence and life skills ಬಗ್ಗೆ ಹೇಳ್ತೀನಿ. ನಮ್ಮ ಇಂಡಿಯಾಲ್ಲಿ ಯೂಶ್ವಲಿ ಪೇರೆಂಟ್ಸ್ ನಾವೇನಿರ್ತೀವಿ, ಮಕ್ಕಳಿಗೆ ಅಷ್ಟೊಂದು ಕೆಲಸ ಹೇಳ್ಕೊಡಲ್ಲ. ಅಂದರೆ ಅವ್ರ ಕೆಲಸ ಎಲ್ಲ ನಾವೇ ಮಾಡ್ತೀವಿ. ಸೊ ಅವ್ರನ್ನ ಜಾಸ್ತಿ ಇಂಡಿಪೆಂಡೆಂಟ್ ಆಗಿರೋಕೆ ಬಿಡಲ್ಲ. ಈಗ ಬಟ್ಟೆ ಹಾಕ್ಕೊಳ್ಳೋದಾಗಿರ್ಬೋದು, ಅವ್ರ ಕೆಲಸ ಏನಿದೆ ಚಿಕ್ಕ ಮಕ್ಕಳಲ್ಲಿ ಅದನ್ನು ನಾವೇ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಟ್ ವೆಸ್ಟರ್ನ್ ಕಂಟ್ರೀಸಲ್ಲಿ ಅವ್ರ ಕೆಲಸನ ಅವರೇ ಮಾಡ್ಕೊಬೇಕು ಇಂಡಿಪೆಂಡೆಂಟಾಗಿ, ಯಾರೂ ಅವ್ರ ಮೇಲೆ ಡಿಪೆಂಡೆಂಟ್ ಆಗೋ ಥರ ಇಟ್ಕೊಳ್ಳಲ್ಲ ಅವರು. ಆ್ಯಂಡ್ ಇಲ್ಲಿ ಚಿಕ್ಕ ಮಕ್ಕಳಲ್ಲೇ ಡ್ರೈವಿಂಗ್ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತಾರೆ. ಮತ್ತು ಅವರು ಸೈಡ್ ಬೈ ಸೈಡು ಏನಾದರೂ ಕೆಲಸನೂ ಮಾಡ್ತಾಯಿರ್ತಾರೆ. ಸೊ ಪಾರ್ಟ್ ಟೈಮ್ ಕೆಲಸ, ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಈ ಕಡೆ ಪಾರ್ಟ್ ಟೈಮ್ ಕೆಲಸನೂ ಮಾಡ್ತಾಯಿರ್ತಾರೆ. ಸೊ ಆ ಥರ ಎನ್ಕರೇಜ್ ಮಾಡ್ತಾರೆ ಮಕ್ಕಳನ್ನ. ಬಟ್ ನಾವು ಅದರಲ್ಲೆಲ್ಲ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡ್ತೀವಿ ಮಕ್ಕಳನ್ನಲ್ವಾ. ಕೆರಿಯರ್ ಪ್ರೆಷರ್ ಬಗ್ಗೆ ಹೇಳ್ತೀನಿ ಈಗ. ನಾವು ಇಂಡಿಯನ್ ಪೇರೆಂಟ್ಸ್ ಏನು ಮಾಡ್ತೀವಿ, ಕಿಡ್ಸ್ಗೆ ನೀನು ಇದನ್ನೇ ತೊಗೋಬೇಕು, ಈ ಫೀಲ್ಡಲ್ಲೇ ಹೋಗಬೇಕು, ಇಂಜಿನಿಯರಿಂಗೇ ತೊಗೋಬೇಕು, ಡಾಕ್ಟ್ರೇ ಮಾಡಬೇಕು, ಅಥವಾ ನೀನು ಡ್ಯಾನ್ಸರೇ ಆಗಬೇಕು, ಮ್ಯೂಸಿಕ್ಕೇ ಕಲಿಬೇಕು, ಈ ಥರ ರಿಸ್ಟ್ರಿಕ್ಟ್ ಮಾಡ್ತೀವಿ ಮಕ್ಕಳನ್ನ. ಸೊ ನೀನು ಈ ಫೀಲ್ಡಲ್ಲೇ ಹೋಗಬೇಕು ಅಂತ ಬಲವಂತ ಮಾಡಿ ನಾವು ಮಕ್ಕಳನ್ನ ಸೇರಿಸ್ತೀವಿ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೂ. ಬಟ್ ವೆಸ್ಟರ್ನ್ ಕಂಟ್ರೀಸಲ್ಲಿ ಆ ಥರ ರಿಸ್ಟ್ರಿಕ್ಟ್ ಎಲ್ಲ ಮಾಡಲ್ಲ. ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ ಆ ಫೀಲ್ಡಲ್ಲೇ ಹೋಗೋಕ್ಕೆ ಅವ್ರನ್ನ ಬಿಡ್ತಾರೆ, ಮತ್ತು ಡಿಸಿಷನ್ ತೊಗೊಳಕ್ಕೂ ಬಿಡ್ತಾರೆ, ಮತ್ತು ಅವ್ರ ಪ್ಯಾಷನ್ ಏನಿದೆ ಅದನ್ನು ಎನ್ಕರೇಜ್ ಮಾಡೋಕ್ಕೂ ಟ್ರೈ ಮಾಡ್ತಾರೆ. ನೆಕ್ಸ್ಟ್ ಬಂದು ರಿಲಿಜಿಯನ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಬಗ್ಗೆ ಹೇಳ್ತೀನಿ. ನಾವು ಯೂಶ್ವಲಿ ಇಂಡಿಯನ್ ಕಿಡ್ಸ್ನ ಏನು ಮಾಡ್ತೀವಿ, ನಮ್ಮ ಕಲ್ಚರ್ ಏನಿದೆ ಅದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಮಕ್ಕಳಿಗೆ ಹೇಳ್ಕೊಳಕ್ಕೆ ಟ್ರೈ ಮಾಡ್ತೀವಿ ನಮ್ಮ ಹಬ್ಬಗಳ ಬಗ್ಗೆ. ಮತ್ತು ಯಾವತ್ತಾದರೂ ವೀಕ್ಲಿ ಒನ್ಸು ಟೆಂಪಲ್ ಕರ್ಕೊಂಡು ಹೋಗೋದು ಅಥವಾ ಅದ್ರ ಬಗ್ಗೆ ಟೆಂಪಲ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದು, ಈ ಥರ ರಿಲಿಜಿಯಸ್ ಬಿಲೀಫ್ಸ್ ಬಗ್ಗೆ ಅವ್ರಿಗೆ ನಾವು ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀವಿ ಮಕ್ಕಳಿಗೆ. ಇಲ್ಲಿ ಫ್ಲೆಕ್ಸಿಬಲ್ ಇರುತ್ತೆ, ಅಂದರೆ ಕಂಪಲ್ಸರಿ ನೀನು ಇದೇ ಮಾಡಬೇಕು ಅದೇ ಮಾಡಬೇಕು, ರಿಲಿಜಿಯಸ್ ಬಿಲೀಫ್ ಬಗ್ಗೆ ಎಲ್ಲ ಇಲ್ಲಿ ಅಷ್ಟೊಂದು ನಂಬಿಕೆ ಇಲ್ಲ. ಸೊ ನೀನು ಹೋಗಂಗಿದ್ರೆ ಹೋಗ್ಬೋದು, ನಂಬುವಾಗಿದ್ರೆ ನಂಬೋದು. ಜೆಂಡರ್ ರೋಲ್ಸ್ ಬಗ್ಗೆ ಹೇಳ್ತೀನಿ. ನಾವು ಇಂಡಿಯನ್ ಪೇರೆಂಟ್ಸ್ ಏನು ಮಾಡ್ತೀವಿ, ಬಾಯ್ಸ್ ಆ್ಯಂಡ್ ಗರ್ಲ್ಸ್ನ ಡಿಫ್ರೆಂಟ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬೆಳೆಸ್ತೀವಿ. ಗರ್ಲ್ಸ್ಗೆ ತುಂಬಾ ರಿಸ್ಟ್ರಿಕ್ಟ್ ಮಾಡ್ತಾರೆ ಮನೇಲಿ, ಈ ಥರನೇ ಬಟ್ಟೆ ಹಾಕ್ಕೋಬೇಕು, ನೀವು ಹಿಂಗೆ ಬಿಹೇವ್ ಮಾಡಬೇಕು, ಹಂಗೆ ಹಿಂಗಂತೆಲ್ಲ. Girls are only meant for cooking, boys cook ಮಾಡಬಾರ್ದು, ಸೊ ಹುಡುಗಿರೇ ಕುಕ್ ಮಾಡಬೇಕು. ಸೊ ಈ ಥರ ಗರ್ಲ್ಸ್ನ ಮತ್ತು ಬಾಯ್ಸ್ನ ಡಿಫ್ರೆಂಟ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಬೆಳೆಸ್ತೀವಿ. ಬಟ್ ವೆಸ್ಟರ್ನ್ ಕಂಟ್ರೀಸಲ್ಲಿ ಜೆಂಡರ್ ಈಕ್ವಾಲಿಟಿ ಅನ್ನೋದಿರುತ್ತೆ. ಅಂದರೆ ಬಾಯ್ಸ್ಗೆ ಎಷ್ಟು ಪ್ರಿಫರೆನ್ಸ್ ಕೊಡ್ತಾರೋ ಗರ್ಲ್ಸ್ಗೂ ಅಷ್ಟೇ ಪ್ರಿಫರೆನ್ಸ್ ಕೊಡ್ತಾರೆ. ಆ್ಯಂಡ್ ಗರ್ಲ್ಸ್ಗೆ ಇಂಡಿಪೆಂಡೆನ್ಸ್ ಏನಿದೆ ಅದನ್ನು ಕಂಪ್ಲೀಟಾಗಿ ಕೊಡ್ತಾರೆ. ಆ್ಯಂಡ್ ಬಾಯ್ಸ್ಗೂ ಅಷ್ಟೇ ಹೌಸ್ ಹೋಲ್ಡ್ ರೆಸ್ಪಾನ್ಸಿಬಿಲಿಟೀಸ್ ಏನಿರುತ್ತೆ ಅದನ್ನು ಬಾಯ್ಸು ಕೂಡ ಹೇಳ್ಕೊಡ್ತಾರೆ ಇಲ್ಲಿ. ಸೊ ಹಂಗಾಗಿ ಜೆಂಡರ್ ಈಕ್ವಾಲಿಟಿ ಅನ್ನೋದಿಲ್ಲಿ ಈಕ್ವಲ್ ಆಗಿರುತ್ತೆ, ಒಬ್ಬರು ಜಾಸ್ತಿ ಒಬ್ಬರು ಕಮ್ಮಿ ಅನ್ನೋ ಥರ ಇಲ್ಲಿರಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much for watching. Bye bye.